ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಕ್ಲಾಸಲ್ಲಿ ನಾವು SSLCಗೆ ಸಂಬಂಧಪಟ್ಟಂತಹ, ಅದು ಮುಖ್ಯವಾಗಿ 2024ರಲ್ಲಿ ಆದಂತಹ ಕೆಲವೊಂದಿಷ್ಟು ಬದಲಾವಣೆಗಳನ್ನು ನೋಡೋಣ. ಸಿಲೆಬಸ್ನಲ್ಲಿ ಅಂದರೆ ಪಠ್ಯಕ್ರಮದಲ್ಲಿ ಮುಖ್ಯವಾಗಿ ಇವತ್ತು ನಾನು ಡಿಸ್ಕಷನ್ ಮಾಡ್ತಾ ಇರೋದು ಮ್ಯಾಥ್ಸ್ ಗಣಿತ ಪಠ್ಯಕ್ರಮದಲ್ಲಾದಂತಹ ಬದಲಾವಣೆಗಳ ಬಗ್ಗೆ. ಇದರ ಬಗ್ಗೆ ಹಲವಾರು ವಿದ್ಯಾರ್ಥಿಗಳು ನನಗೆ ಕರೆ ಮಾಡಿ ಕೇಳಿದರು ಹಾಗೂ ಹಲವಾರು ಶಿಕ್ಷಕರ ಜೊತೆ ನಾನು ಡಿಸ್ಕಷನ್ ಮಾಡಿದ್ನಿ. ಯಾವ ರೀತಿಯಾಗಿ ಈ ವರ್ಷ 10ನೇ ತರಗತಿಯಲ್ಲಿ ಅದು ಗಣಿತ ವಿಷಯದಲ್ಲಿ ಏನು ಬದಲಾವಣೆ ಆಗಿದೆ ಅಂದರೆ ಸಿಲೆಬಸ್ಸನ್ನು ರೆಡ್ಯೂಸ್ ಮಾಡಿದ್ದಾರೆ, ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳನ್ನು ತೆಗೆದು ಹಾಕಿದ್ದಾರೆ ಅನ್ನೋದೊಂದು ಮಾಹಿತಿ ನನಗೆ ಸಿಕ್ತು. ಅದನ್ನು ಪರಿಶೀಲನೆ ಮಾಡಿದಾಗ ಹೌದು, ಅದು ಕರೆ ಕೂಡ ಇತ್ತು. ಅದ್ರ ಬಗ್ಗೆ ಪುಸ್ತಕ ಕೂಡ ಈಗ ಆಲ್ರೆಡಿ ಬಂದಿದ್ದಾವೆ. ಓಕೆ, ಈಗ ಒಬ್ಬೊಬ್ರಿಗೆ ತಲುಪಿದ್ದಾವೆ, ಇನ್ನೂ ಒಬ್ಬೊಬ್ರಿಗೆ ತಲುಪಿಲ್ಲ. ಈಗ ನಾನು ಇದರೊಳಗೆ ನಿಮಗೆ ಪೂರ್ತಿಯಾದಂಥ ಕ್ಲಾರಿಟಿಯನ್ನು ಕೊಡ್ತೀನಿ. ಓಕೆ, ಇದು ವೆರಿ ಯೂಸ್ಫುಲ್ ಆಗಿರುವಂಥ ವಿಡಿಯೋ. ಇದು ಪೂರ್ತಿಯಾಗಿ ನೀವು ನೋಡಿದ್ರಂದ್ರೆ ಪೂರ್ಣವಾದಂಥ ಕ್ಲಾರಿಟಿ ಪ್ರತಿಯೊಂದು ಪಾಠದ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತೀನಿ. ಓಕೆ, ಎಸ್, ಹಾಗಾದರೆ ಶುರು ಮಾಡೋಣ. 2019ರಲ್ಲಿ ನಮ್ಮ ಪಠ್ಯಕ್ರಮ ಪರಿಷ್ಕೃತ ಆಗಿ 2019, 2019 to 2024 examination ತನಕ ಇತ್ತು. ಈಗ 2024 ಜೂನ್ದಿಂದ ಏನಾದರೂ ಇದರಲ್ಲಿ ಬದಲಾವಣೆ ಆಗ್ತಿದೆಯಾ ಅಂತ ನೋಡಿದ್ರೆ ಹೌದು, ಎಸ್, 100% ಬದಲಾವಣೆ ಆಗ್ತಿದೆ. ಆ ಬದಲಾವಣೆ ಏನು ಹಾಗೂ ಮೊದಲು ಯಾವ ರೀತಿ ಇತ್ತು ಅನ್ನೋದನ್ನು ಕಂಪ್ಯಾರಿಸನ್ ಮಾಡ್ಕೋತಾ ನಾನು ಈ ಕ್ಲಾಸಲ್ಲಿ ಹೋಗ್ತೀನಿ. ಎಸ್, ಹಾಗಾದರೆ ಫಸ್ಟ್ ಸಿಲೆಬಸ್ದಲ್ಲಿ ಯಾವ್ಯಾವ ವಿಷಯ ಇತ್ತು ಅಂದ್ರೆ, ಯಾವ್ಯಾವ ಪಾಠ ಇತ್ತು ಅಂದರೆ, ಪ್ರಥಮ ಪಾಠ ಸಮಾಂತರ ಶ್ರೇಣಿಯಾಗಿತ್ತು, ಎರಡನೇ ಪಾಠ ತ್ರಿಭುಜಗಳಿತ್ತು, ಮೂರನೇ ಪಾಠ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳಾಗಿತ್ತು, ನಾಲ್ಕನೇ ಪಾಠ ವೃತ್ತಗಳಾಗಿತ್ತು, ಐದನೇ ಪಾಠ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ ಆಗಿತ್ತಂದ್ರೆ, ಆರನೇ ಪಾಠ ರಚನೆಗಳಾಗಿತ್ತು, ಏಳನೇ ಪಾಠ ನಿರ್ದೇಶಾಂಕ ರೇಖಾಗಣಿತ ಆಗಿದ್ರೆ, ಎಂಟನೇ ಪಾಠ ವಾಸ್ತವ ಸಂಖ್ಯೆಗಳು. ಇಲ್ಲಿಗೆ ಭಾಗ 1 ಕಂಪ್ಲೀಟ್ ಆಯಿತು ನಮ್ಮದು 10th. ಈಗ ನೂತನವಾಗಿರುವಂಥ ಪಠ್ಯಕ್ರಮದಲ್ಲಿ ಈ ರಚನೆಗಳು ಅನ್ನುವಂಥ ಪಾಠವನ್ನು ತೆಗೆದಿದ್ದಾರೆ, ರೆಡ್ಯೂಸ್ ಮಾಡಿದ್ದಾರೆ. ಹಾಗೂ ಉಳಿದ ಪಾಠಗಳಲ್ಲಿ ಏನೇನು ರೆಡ್ಯೂಸ್ ಮಾಡಿದ್ದಾರೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಇನ್ನು ಭಾಗ 2ರಲ್ಲಿರುವಂಥ ಎಲ್ಲ ಪಾಠಗಳು ಕೂಡ ಇವೆ. ಭಾಗ 2ರಲ್ಲಿ ಯಾವ ಪಾಠ ಇತ್ತು? ಬಹುಪದೋಕ್ತಿ ಇತ್ತು, ವರ್ಗ ಸಮೀಕರಣ ಇತ್ತು, ತ್ರಿಕೋನಮಿತಿಯ ಪ್ರಸ್ತಾವನೆ, ತ್ರಿಕೋನಮಿತಿಯ ಅನ್ವಯಗಳು, ಓಕೆ, ಸಂಖ್ಯಾಶಾಸ್ತ್ರ, ಸಂಭವನೀಯತೆ ಹಾಗೂ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲಗಳು, ಇವೆಲ್ಲ ಪಾಠಗಳು ಕೂಡ ಇವೆ. ಏನೇನೂ ಫರ್ಕಿಲ್ಲ. ಬಟ್ ಇದರೊಳಗಿರುವಂಥ ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳನ್ನ ಮಾತ್ರ ರಿಡ್ಯೂಸ್ ಮಾಡಿದ್ದಾರೆ. ಪೂರ್ತಿ ಪಾಠಕ್ಕೆ ಪಾಠನ ತೆಗೆದಾರಂದ್ರೆ that is ರಚನೆಗಳು ಪಾಠ. ರಚನೆಗಳು ಪಾಠ ಒಂದನ್ನು ಬಿಟ್ಟು ಎಲ್ಲ ಪಾಠಗಳು ಉಳಿದಂತೆ ಅವೇ ಇದ್ದಾವೆ ಹೊಸ ಸಿಲೆಬಸ್ನಲ್ಲಿ. ಬಟ್ ಅದರೊಳಗಿರುವಂಥ ಕಾನ್ಸೆಪ್ಟ್ ಮಾತ್ರ ರಿಮೂವ್ ಮಾಡಿದ್ದಾರೆ. ಯಾವ್ಯಾವ ಕಾನ್ಸೆಪ್ಟ ಹೇಗೇಗಿದೆ ಹಾಗೂ ಹೊಸ ಸಿಲೆಬಸ್ನಲ್ಲಿ ಪ್ರಥಮ ಪಾಠ ಯಾವುದು ಅಂತ ನೋಡೋಣ. ಹಳೆ ಸಿಲೆಬಸ್ನಲ್ಲಿ ಸಮಾಂತರ ಶ್ರೇಣಿಯಾಗಿತ್ತು, ಬಟ್ ಹೊಸ ಸಿಲೆಬಸ್ನಲ್ಲಿ ಬೇರೆ ಇದೆ. ಆ ಪಾಠಗಳು ಯಾವ್ಯಾವು ಅನ್ನೋಂತ ನೋಡ್ತಾ ಹೋಗೋಣ. ಈಗ ನೂತನ ಪಠ್ಯಕ್ರಮದಲ್ಲಿರುವಂತಹ ಪಾಠಗಳನ್ನು ಬರೀತೀನಿ ನೋಡ್ರಿ. ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳು ಅಂತ ಇಟ್ಟಿದ್ದಾನೆ. ಎರಡನೆಯ ಪಾಠ ಬಹುಪದೋಕ್ತಿಗಳು. ಮೂರನೇ ಪಾಠ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು. ನಾಲ್ಕನೇ ಪಾಠ ವರ್ಗ ಸಮೀಕರಣಗಳು. ಐದನೆಯ ಪಾಠ ಸಮಾಂತರ ಶ್ರೇಣಿಗಳು. ಓಕೆ, ಈ ಒಂದನೇ ಪಾಠವನ್ನು ಐದಕ್ಕೆ ತೆಗೆದೊಗೆದಿದ್ದಾನೆ. ಇನ್ನು ಆರನೇ ಪಾಠ ಏನಿದೆ ಪಠ್ಯಕ್ರಮದಲ್ಲಿ ಅಂದರೆ ತ್ರಿಭುಜಗಳು. ಏಳನೇ ಪಾಠ ನಿರ್ದೇಶಾಂಕ ರೇಖಾಗಣಿತ. ಓಕೆ, ಇಲ್ಲಿಗೆ ಭಾಗ 1 ಕಂಪ್ಲೀಟ್ ಆದರೆ ಭಾಗ 2 ಎಂಟನೇ ಪಾಠದಿಂದ ಸ್ಟಾರ್ಟ್ ಆಗ್ತದೆ. ಎಂಟನೇ ಪಾಠ ತ್ರಿಕೋನಮಿತಿಯ ಪ್ರಸ್ತಾವನೆ, ಒಂಬತ್ತನೇ ಪಾಠ ತ್ರಿಕೋನಮಿತಿಯ ಅನ್ವಯಗಳು, 10ನೇ ಪಾಠ ವೃತ್ತಗಳು. ಓಕೆ, ಹೊಸಲ ವೃತ್ತಗಳು ಭಾಗ 1ರಲ್ಲಿತ್ತು, ಇಲ್ಲಿ ಭಾಗ 2ರಲ್ಲಿ ಹಾಕಿದ್ದಾರೆ. ಇನ್ನು 11ನೇ ಪಾಠ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ. ಓಕೆ, ವೃತ್ತಗಳು 11ನೇ ಪಾಠ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, 12ನೇ ಪಾಠ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ, 13ನೇ ಪಾಠ ಸಂಖ್ಯಾಶಾಸ್ತ್ರ, 14ನೇ ಪಾಠ ಸಂಭವನೀಯತೆ. ಓಕೆ, ಆ ರೀತಿ ಏನು ದೊಡ್ಡ ಚೇಂಜಸ್ ಅಂತೂ ಏನೇನೂ ಇಲ್ಲ. ಎಲ್ಲ ಪಾಠಗಳು ಆ್ಯಸ್ it is ಅದೇ ಹೆಸರನ್ನು ಒಳಗೊಂಡೇ ಬಂದಿವೆ, ಆದರೆ ತನ್ನ ಸ್ಥಾನವನ್ನು ಬದಲಾವಣೆ ಮಾಡಿದೆ. ಇಲ್ಲಿ ವಾಸ್ತವ ಸಂಖ್ಯೆಗಳು ಹೋದ ಸಲ 8ನೇ ಪಾಠ ಆಗಿತ್ತು, ಈ ಸಲ 1ನೇ ಪಾಠ. ಈ ರೀತಿ ಸ್ಥಾನಗಳಲ್ಲಿ ಬದಲಾವಣೆ ಆಗೈತಿ, ಬಟ್ ಪಾಠಗಳ ಹೆಸರುಗಳಲ್ಲಿ ಏನು ಬದಲಾವಣೆ ಇಲ್ಲ, ಅದೇ ಹೆಸರು ಅದಾವು. ಬಟ್ ಇಲ್ಲಿ ರಚನೆಗಳು ಅನ್ನುವಂಥ ಒಂದು ಪಾಠ ಪೂರ್ತಿ ಅಳಿಸಿ ಹಾಕಿದ್ದಾರೆ. ಇನ್ನು ಈ ಎಲ್ಲ ಪಾಠಗಳಲ್ಲಿ ಏನೇನು ರಿಮೂವ್ ಆಗಿದ್ದಾವು ಹಾಗೂ ಯಾವ್ಯಾವ ಆ್ಯಸ್ it is 2023ಕ್ಕಿದ್ದಂಗೆ as it is ಈ ವರ್ಷ ಕೂಡ ಅದಾವು ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಎಸ್, ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಒಂದನೇ ಪಾಠದ ಬಗ್ಗೆ ಹೇಳ್ತೇನೆ ನಾನು. ಒಂದನೇ ಪಾಠ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ಈಗ ಹೊಸ ನೂತನ ಸಿಲೆಬಸ್ ಪ್ರಕಾರ ವಾಸ್ತವ ಸಂಖ್ಯೆಗಳು. ಓಕೆ, ವಾಸ್ತವ ಸಂಖ್ಯೆಗಳು. ಈ ವಾಸ್ತವ ಸಂಖ್ಯೆಗಳಲ್ಲಿ ಏನೇನು ಕಾನ್ಸೆಪ್ಟ್ ಇತ್ತು ಅಂದರೆ, ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಕೊಟ್ಟರೆ ಅದನ್ನು ಅವಿಭಾಜ್ಯ ಅಪವರ್ತನಗಳಿಂದ ಅಪವರ್ತಿಸ್ರಿ ಅಂತಿತ್ತು. ಅವಿಭಾಜ್ಯ ಅಪವರ್ತನಗಳಿಂದ ಅಪವರ್ತಿಸ್. ಈ ವರ್ಷ ಕೂಡ ಈ ಕಾನ್ಸೆಪ್ಟನ್ನು ಇಟ್ಟಿದ್ದಾರೆ, ಏನೇನು ಚೇಂಜ್ ಮಾಡಿಲ್ಲ. ಇದನ್ನು ಹೊರತುಪಡಿಸಿದ್ರೆ ಯಾವುದೇ ಎರಡು ಸಂಖ್ಯೆ ಅಥವಾ ಮೂರು ಸಂಖ್ಯೆ ಕೊಟ್ಟರೆ ಅದರ ಲಸ ಅ ಮತ್ತು ಮಸ ಅವನ್ನು ತೆಗೆಯುವುದು. ಓಕೆ, HCF and LCM ತೆಗೆಯುವುದು. ಓಕೆ, ಇದನ್ನು ಕೂಡ ಇಟ್ಟಿದ್ದಾರೆ. ಇದರಲ್ಲಿ ಒಂದು ಫಾರ್ಮುಲಾ ಕೂಡ ಬರ್ತದೆ, ಎರಡು ಸಂಖ್ಯೆಗಳ ಗುಣಲಬ್ಧ is equal to ಅವುಗಳ ಲಸ ಇಂಟು ಮಸಗಳ, ಅಂದರೆ ಲಸ ಮಸಗಳ ಗುಣಲಬ್ಧಕ್ಕೆ ಸಮ ಇರ್ತದೆ ಅಂಥೇಳಿ ಅದೆಲ್ಲ ಇದೆ. ಇಲ್ಲಿ ಮುಖ್ಯವಾಗಿ ಯುಕ್ಲಿಡ್ನ ಭಾಗಾಕಾರ ಅನುಪ್ರಮೇಯ ಇತ್ತು. ಯುಕ್ಲಿಡ್ನ ಅನುಪ್ರಮೇಯ ಎಲ್ಲಿ ಹೋದ ವರ್ಷ, ಆದರೆ ಈಗ ಬರುವಂಥ ನೂತನ ಸಿಲೆಬಸ್ನಲ್ಲಿ ಈ ಯುಕ್ಲಿಡ್ನ ಅನುಪ್ರಮೇಯ ಇಲ್ಲ.
ಇನ್ನು ಮುಂದುವರೆದಂಗೆ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಥವಾ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಥವಾ 3 + √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಅಂದರೆ ಅಭಾಗಲಬ್ಧ ಸಂಖ್ಯೆಯನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನುವಂತಹ ಒಂದು ಥೆರಿಯಾಟಿಕಲ್ ಕ್ವಶನ್ ಇದ್ದು ಈ ಸಲ ಕೂಡ ಇದಾವೆ. ಇದನ್ನು ಏನೂ ರಿಮೂವನ್ನು ಮಾಡಿಲ್ಲ. ಓಕೆ, ಹಾಗೂ ಹೋದ ಸಲ ಏನಿತ್ತು ಅಂದರೆ ದಶಮಾಂಶ ವಿಸ್ತರಣೆಯನ್ನು ಕಂಡುಹಿಡೀರಿ ಅಥವಾ ಅದನ್ನು 1 2 raise to n into 5 raise to m ಫಾರ್ಮೇಷನ್ದಾಗ ಬರೀರಿ, ಈ ರೀತಿಯಾದಂಥ ಕೆಲವೊಂದಿಷ್ಟು ದಶಮಾಂಶ ವಿಸ್ತರಣೆಗೆ ಸಂಬಂಧಿತ ಕ್ವಶನ್ಸ್ಗಳಿದ್ದು, ಬಟ್ ಅದನ್ನು ಈ ವರ್ಷ ತೆಗೆದುಹಾಕಿದ್ದಾರೆ. ಇದು ಮುಖ್ಯವಾಗಿ ನಾವು ವಾಸ್ತವ ಸಂಖ್ಯೆಗಳು ಪಾಠದಲ್ಲಿ ನೋಡಬೇಕಾದಂತಹ ಒಂದು ಮಾಹಿತಿ. ಏನು ತೆಗೆದಿದ್ದಾರೆ ಹಾಗೂ ಏನೇನು ಇವೆ ಅನ್ನೋದನ್ನು ಹೇಳಿದ್ದೀನಿ, ನೋಟ್ ಮಾಡ್ಕೊಳ್ಳಿ. ಇನ್ನು ಎರಡನೇ ಪಾಠವನ್ನು ಗಮನಿಸಿದ್ರೆ ಬಹುಪದೋಕ್ತಿಗಳು ಪಾಠ. ಎರಡನೇ ಪಾಠ ಬಹುಪದೋಕ್ತಿ. ಈ ಬಹುಪದೋಕ್ತಿಗಳು ಪಾಠವನ್ನು ಗಮನಿಸಿದ್ರೆ ಇಲ್ಲಿ ಬರುವಂಥ ಕಾನ್ಸೆಪ್ಟ್ಗಳು ಯಾವ್ಯಾವು ಅಂದರೆ, ಫಸ್ಟ್ ಕಾನ್ಸೆಪ್ಟು ಜಾಮೆಟ್ರಿಕಲಿ ಬಹುಪದೋಕ್ತಿಯನ್ನು ಫೈಂಡ್ ಔಟ್ ಮಾಡೋದು. ಅಂದರೆ ಎಕ್ಸ್ ಅಕ್ಷದ ಮೇಲೆ ಆದಂತಹ ಒಂದು ಇಂಟರ್ಸೆಕ್ಟನ್ನು ನೋಡಿದ್ವು ಅಂದರೆ ಇದರ ಶೂನ್ಯತೆ 2, ಈ ರೀತಿಯಾದಂಥ ಕಾನ್ಸೆಪ್ಟ್ ಅದ. ಈ ವರ್ಷ ಕೂಡ ಇದೆ, ಇಲ್ಲೇನೂ ಬದಲಾವಣೆ ಆಗಿಲ್ಲ. ಇನ್ನು ಮುಂದೆ ಯಾವುದೇ ಒಂದು ವರ್ಗ ಬಹುಪದೋಕ್ತಿ ಕೊಟ್ಟರೆ, for example x square plus 7x plus 10 ಈ ರೀತಿಯಾದಂಥ ವರ್ಗ ಬಹುಪದೋಕ್ತಿ ಕೊಟ್ಟರೆ ಇದನ್ನು ಮಧ್ಯಪದ ವಿಭಜನೆ ಅಥವಾ ಅಪವರ್ತಿಸುವಿಕೆ ವಿಧಾನದಿಂದ ಫ್ಯಾಕ್ಟರೈಸೇಷನ್ ಮೆಥಡ್ದಿಂದ ಇದರ ಶೂನ್ಯತೆಗಳನ್ನು ಕಂಡುಹಿಡಿಯೋದು. ಓಕೆ, ಈ ಕಾನ್ಸೆಪ್ಟ್ ಹೋದ ವರ್ಷ ಕೂಡ ಇತ್ತು, ಈ ವರ್ಷ ಕೂಡ ಇದೆ. ಶೂನ್ಯತೆಗಳನ್ನು ಕಂಡುಹಿಡಿದು ಸಹಗುಣಕಗಳ ಜೊತೆ ಹೊಂದಾಣಿಕೆ ಮಾಡಿರಿ ಅಥವಾ ಸಂಬಂಧವನ್ನು ಹೋಲಿಕೆ ಮಾಡಿರಿ ಅನ್ನುವಂಥ ಕಾನ್ಸೆಪ್ಟ್ ಇತ್ತು, ಈ ವರ್ಷ ಕೂಡ ಇದೆ, ಎಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಓಕೆ, ಮತ್ತು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧದ ಬಗ್ಗೆ, ಮೊತ್ತ ಗುಣಲಬ್ಧದ ಬಗ್ಗೆ ಕೊಟ್ಟಿದ್ದಾರೆ. ಓಕೆ, ಹೋದ ವರ್ಷ ಕೂಡ ಇತ್ತು, ಈ ವರ್ಷ ಕೂಡ ಇದೆ. ಮೊತ್ತ ಗುಣಲಬ್ಧವನ್ನು ಕೊಟ್ಟ ವರ್ಗ ಬಹುಪದೋಕ್ತಿ ರಚನೆ ಮಾಡಿರಿ ಅಥವಾ ವರ್ಗ ಬಹುಪದೋಕ್ತಿಯನ್ನು ಕೊಟ್ಟ ಶೂನ್ಯತೆಗಳ ಮೊತ್ತ ಹಾಗೂ ಶೂನ್ಯತೆಗಳ ಗುಣಲಬ್ಧವನ್ನು ಮಾಡಿರಿ ಅನ್ನುವಂಥ one of the easiest concept ಈ ಸಲ ಕೂಡ ಇದೆ, ಯಾವುದೇ ಬದಲಾವಣೆ ಆಗಿಲ್ಲ. ಇಲ್ಲಿ ಬದಲಾವಣೆ ಆಗಿರೋದು ಏನಂದರೆ ದೀರ್ಘ ಭಾಗಾಕಾರ ವಿಧಾನ. ಓಕೆ, ದೀರ್ಘ ಭಾಗಾಕಾರ ವಿಧಾನ, ಡಿವಿಷನ್ ಅಲ್ಗಾರಿದಮ್ ಅಂತೇಳಿ ಕರಿತೀವಿ. ಈ ದೀರ್ಘ ಭಾಗಾಕಾರ ವಿಧಾನವನ್ನು ತೆಗೆದು ಹಾಕಿದ್ದಾರೆ. ಹೋದ ವರ್ಷ ಇತ್ತು, ಈ ವರ್ಷ ಇದನ್ನು ರಿಮೂವ್ ಮಾಡಿದ್ದಾರೆ. ಓಕೆ, ಇಷ್ಟು ಬಹುಪದೋಕ್ತಿ ಪಾಠದ ಬಗ್ಗೆ ಇರುವಂತಹ ಮಾಹಿತಿ. ಇನ್ನು ಮುಂದಿನ ಪಾಠವನ್ನು ನೋಡೋದಾದರೆ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು. ಮೂರನೇ ಪಾಠ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು. ಓಕೆ, ಹಾಗಾದರೆ ಇದರೊಳಗೆ ಏನೇನಿತ್ತು, ಏನೇನು ತೆಗೆದು ಹಾಕಿದ್ದಾರೆ ಅಂತ ನೋಡಿದ್ರೆ, ಎರಡು ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣ ಜೋಡಿಯನ್ನು ನಾವು ನಾಲ್ಕು ವಿಧಾನದಿಂದ ಬಿಡಿಸ್ತಿದ್ವಿ. ಒಂದನೇ ವಿಧಾನ ಆದೇಶ ವಿಧಾನ, ಎರಡನೇ ವಿಧಾನ ವರ್ಜಿಸುವ ವಿಧಾನ, ಓಕೆ, ಮೂರನೇ ವಿಧಾನ ಓರೆ ಗುಣಾಕಾರ ವಿಧಾನ, ನಾಲ್ಕನೇ ವಿಧಾನ ನಕ್ಷಾ ವಿಧಾನ.
ಓಕೆ, ಫಸ್ಟ್ ಒನ್ is ಆದೇಶ ವಿಧಾನ, substitution method. Second one is ವರ್ಜಿಸುವ ವಿಧಾನ, ಎಲಿಮಿನೇಷನ್ ಮೆಥಡ್. ಓರೆ ಗುಣಾಕಾರ ವಿಧಾನ, third one is cross multiplication method. Fourth one is ನಕ್ಷಾ ವಿಧಾನ, ಗ್ರಾಫಿಕಲ್ ಮೆಥಡ್. ಓಕೆ, ನಾಲ್ಕು ವಿಧಾನದಿಂದ ನಾವು ಇದನ್ನು ಬಿಡಿಸ್ತಿದ್ವಿ. ಬಟ್ ಈ ವರ್ಷ ಓರೆ ಗುಣಾಕಾರ ವಿಧಾನವನ್ನು ಅಳಿಸಿ ಹಾಕಿದ್ದಾರೆ. ಆದೇಶ ವಿಧಾನ, ವರ್ಜಿಸುವ ವಿಧಾನ ಹಾಗೂ ನಕ್ಷಾ ವಿಧಾನ, ಈ ಮೂರು ವಿಧಾನ ಆ್ಯಸ್ ಯೂಶ್ವಲ್ ಇದೆ. ಇದನ್ನು ಹೊರತುಪಡಿಸಿದ್ರೆ ನಾವು ಇಲ್ಲೊಂದು ಬಾಕ್ಸ್ ನೋಡ್ತೀವಿ, very important. A one by A two is not equal to B one by B two, ಛೇದಿಸುವ ರೇಖೆಗಳು, ಓಕೆ, ಅನನ್ಯ ಪರಿಹಾರವನ್ನು ಹೊಂದಿರ್ತದೆ. ಆ ಬಾಕ್ಸ್ ಬಗ್ಗೆ ಕ್ವಶನ್ಸ್ ಕೂಡ ಕೇಳ್ತಾರೆ, ಅದು ಕೂಡ ವೆರಿ ಇಂಪಾರ್ಟೆಂಟ್ ಆದಂತಹ ಕ್ವಶನ್ ಆಗ್ತದೆ. ಎಸ್, ಇಲ್ಲಿ ಓರೆ ಗುಣಾಕಾರ ವಿಧಾನವನ್ನು ರಿಮೂವ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ನಾಲ್ಕನೇ ಪಾಠವನ್ನು ಗಮನಿಸಿದ್ರೆ ವರ್ಗ ಸಮೀಕರಣಗಳು. ನಾಲ್ಕನೇ ಪಾಠ ವರ್ಗ ಸಮೀಕರಣಗಳು. ವರ್ಗ ಸಮೀಕರಣಗಳಲ್ಲಿ ಏನೂ ರಿಮೂವ್ ಮಾಡಿಲ್ಲ, ಆ್ಯಸ್ it is. 2023ಕ್ಕೆ ಹೆಂಗಿತ್ತು ಅದೇ ರೀತಿ 2024 ಕೂಡ ಇದೆ. ಇಲ್ಲಿ ಏನನ್ನೂ ರಿಮೂವ್ ಕೂಡ ಮಾಡಿಲ್ಲ, ಎಲ್ಲ ಸೇಮ್ ಕಾನ್ಸೆಪ್ಟನ್ನು ಹೊಂದಿದೆ. It means ವರ್ಗ ಸಮೀಕರಣಗಳ ಮೂಲಗಳನ್ನು ಅಪವರ್ತಿಸುವಿಕೆ ವಿಧಾನದಿಂದ ಕಂಡುಹಿಡಿಯೋದು. ವರ್ಗ ಸಮೀಕರಣ ಸೂತ್ರ ಬರ್ತದೆ ಇಲ್ಲಿ ವೆರಿ ಇಂಪಾರ್ಟೆಂಟಾಗಿ, minus b plus or minus root of b square minus 4ac divided by 2a ಅನ್ನುವಂಥ ಫಾರ್ಮುಲಾ ಇದೆ, ಕ್ವಾಡ್ರಾಟಿಕ್ ಫಾರ್ಮುಲಾ. ಇದನ್ನು ಕೂಡ ಇಟ್ಟಿದ್ದಾರೆ. ಇದನ್ನು ಹೊರತುಪಡಿಸಿ ಕೆಲವೊಂದಿಷ್ಟು ವ್ಯಾಖ್ಯಾನವೂ ಇರುವಂಥ ವ್ಯಾಖ್ಯೆಗಳಿರುವಂಥ ಪ್ರಶ್ನೆಗಳದಾವ, ಅದು ಕೂಡ ಇದೆ. ಡಿಸ್ಕ್ರಿಮಿನೆಂಟ್ ಅಂದರೆ ಶೋಧಕ ಇದೆ, ಶೋಧಕ ಅದರ ಇದನ್ನು ಏನದು ಸ್ವಭಾವ, ಮೂಲಗಳ ಸ್ವಭಾವ, ಅವೆಲ್ಲ ಕೂಡ ಈ ವರ್ಷ ಕೂಡ ಕಂಟಿನ್ಯೂ ಆಗ್ತಾ ಹೋಗ್ತವೆ. ಇಲ್ಲೇನು ಆ ಮಟ್ಟದ ಬದಲಾವಣೆ ಏನೂ ಇಲ್ಲ. ಎಸ್, ಹಾಗಾದರೆ ಮುಂದಿನ ಲೆಸನನ್ನು ನೋಡೋದಾದರೆ ಐದನೇ ಪಾಠ ಸಮಾಂತರ ಶ್ರೇಣಿಗಳು. ಸಮಾಂತರ ಶ್ರೇಣಿಗಳು ಈ ಪಾಠದಲ್ಲಿ ಕೂಡ ಏನೇನೇನೇನೂ ಬದಲಾವಣೆ ಆಗಿಲ್ಲ, ಆ್ಯಸ್ it is ಇದೆ. 2023 ಟೆಕ್ಸ್ಟ್ ಬುಕ್ಕಲ್ಲಿ ಏನಿದೆಯೋ ಅದೇ ಕೂಡ 2023ರ ಮುಂದಿನ ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಇದೆ. ಯಾವ ಒಂದು ಅಕ್ಷರ ಸದೇ ಅದರ ಬದಲಾಗಿಲ್ಲ, ಏನು ಕಾನ್ಸೆಪ್ಟ್ಗಳು ಚೇಂಜ್ ಆಗಿಲ್ಲ. ಆ್ಯಸ್ it is ಸಮಾಂತರ ಶ್ರೇಣಿ ಸಮಾಂತರ ಶ್ರೇಣಿಯಾಗಿಯೇ ಉಳಿದಿದೆ. ಓಕೆ, ಇನ್ನು ನೆಕ್ಸ್ಟ್ ತ್ರಿಭುಜಗಳು ಪಾಠವನ್ನು ಗಮನಿಸಿದ್ವು ಅಂದರೆ ಆರನೇ ಪಾಠ ತ್ರಿಭುಜಗಳು. ತ್ರಿಭುಜಗಳು ಪಾಠವನ್ನು ಗಮನಿಸೋದು ಅಂದರೆ ಮುಖ್ಯವಾಗಿ ನಮಗೆ ನಾಲ್ಕು ಪ್ರಮೇಯಗಳಿದ್ದು, ಥೇಲ್ಸನ ಪ್ರಮೇಯ ಹಾಗೂ ಸಮರೂಪ ತ್ರಿಭುಜಗಳ ಪ್ರಮೇಯ. It means ಎರಡು ತ್ರಿಭುಜಗಳು ಸಮಕೋನೀಯವಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ. It means ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯ ಕೂಡ ಅಂತಿದ್ವು ಇದಕ್ಕೆ ನಾವು, ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯ. ಆಮೇಲೆ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಪ್ರಮೇಯ, ಫೈನಲಿ ಪೈಥಾಗೋರಸ್ನ ಪ್ರಮೇಯ, ಪೈಥಾಗೋರಸ್ನ ಪ್ರಮೇಯ. ಓಕೆ, ಎಸ್, ಇಲ್ಲಿ ನನ್ನ ಪ್ರಕಾರ ಇದೊಂದು ಹಿಸ್ಟ್ರಿ ಅಂತ ಕೂಡ ಕರಿಬೋದು, ಇದೊಂದು ಇತಿಹಾಸ. ಈ ವರ್ಷದ ವಿದ್ಯಾರ್ಥಿಗಳ ನಿಮ್ಮ ಬ್ಯಾಚ್ ಒಂದು ಇತಿಹಾಸದ ಬ್ಯಾಚ್ ಅಂತ ಕರಿಬೋದು. ಯಾಕಂದರೆ ಪೈಥಾಗೋರಸ್ ಥೇರಮನ್ನು ರಿಮೂವ್ ಮಾಡಿದ್ದಾರೆ ಅಂತ. ಇಲ್ಲಿ ಪೈಥಾಗೋರಸ್ ಥೇರಮನ್ನು ರಿಮೂವ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರದ್ದು ಆ್ಯಕ್ಚುಲಿ CBSE syllabus ಹೆಂಗದ ಅದನ್ನು ನಮ್ಮ ಸಿಲೆಬಸ್ಸನ್ನು ಅದೇ ರೀತಿಯಾಗಿ ಕೊಂಡೊಯ್ತಿದ್ದಾರೆ. ಪೈಥಾಗೋರಸ್ ಥೇರಮ್ ಅಲ್ಲಿ ಇಲ್ಲ, ಹಾಗಾಗಿ ನಮ್ಮ ಸಿಲೆಬಸ್ಸಲ್ಲಿ ಅದನ್ನು ಕೂಡ ರಿಮೂವ್ ಮಾಡಿದ್ದಾರೆ. ಓಕೆ, ಅದೇ ರೀತಿ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಪ್ರಮೇಯ ಕೂಡ ನಮ್ಮ ಸಿಲೆಬಸ್ಸಲ್ಲಿ ಕಾಣ್ತಾ ಇಲ್ಲ. ಇಲ್ಲಿ ವೆರಿ ಇಂಪಾರ್ಟೆಂಟಾಗಿ ತೇಲ್ಸ್ನ ಪ್ರಮೇಯ ಹಾಗೂ ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯದ ಬಗ್ಗೆ ನಾವು ಸ್ಟಡಿ ಮಾಡ್ತಾ ಹೋಗಬೇಕಾಗ್ತದೆ. ಇನ್ನು ಇದನ್ನು ಹೊರತುಪಡಿಸಿ ಸಮರೂಪಿ ಹಾಗೂ ಸರ್ವಸಮ ಇತರ ಅರ್ಥಗಳಂತೂ ನಮಗೆ ಬರ್ತಿದೆ, ಇದ್ರ ಬಗ್ಗೆ ಕಾನ್ಸೆಪ್ಟ್ಗಳು ಇದ್ದೇ ಇರ್ತವೆ. ಎಸ್, ಹಾಗಾದರೆ ಭಾಗ ಒಂದರ ಕೊನೆಯ ಪಾಠ ನಿರ್ದೇಶಾಂಕ ರೇಖಾಗಣಿತ, ಏಳನೇ ಪಾಠ ನಿರ್ದೇಶಾಂಕ ರೇಖಾಗಣಿತ. ಓಕೆ ಸರ್, ಹಾಗಾದರೆ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಏನು ಕಾನ್ಸೆಪ್ಟ್ ಇದ್ದು ಹಾಗೂ ಏನೇನನ್ನು ರಿಮೂವ್ ಮಾಡಿದ್ದಾರೆ ಅಂತ ನೋಡಿದ್ರೆ, ಫಸ್ಟ್ ಕಾನ್ಸೆಪ್ಟ್ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಈಗ ಈ ಎಕ್ಸ್ ಅಕ್ಷದಿಂದ ಬಿಂದುಗಳ ದೂರ ಅಥವಾ ಶೃಂಗಗಳ ದೂರವನ್ನು ಕಂಡುಹಿಡಿಯಿರಿ, ವಾಯ್ ಅಕ್ಷದಿಂದ ಕಂಡುಹಿಡಿಯಿರಿ. ಎಕ್ಸ್ ಅಕ್ಷದಿಂದ ಕಂಡುಹಿಡಿಯಿರಿ ಅಂದರೆ ಯಾವುದೇ ಒಂದು ನಿರ್ದೇಶಾಂಕ 1, 2 ಅನ್ನುವಂಥ ನಿರ್ದೇಶಾಂಕ ಇತ್ತಂದರೆ ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಇದೆ ಅಂದರೆ ವಾಯ್ ಅಕ್ಷವನ್ನು ನೋಡ್ಬೇಕು ನಾವು, ಅಂದರೆ ವಾಯ್ ನಿರ್ದೇಶಾಂಕವನ್ನು ನೋಡಬೇಕು. ಎರಡು ಮಾನ ಇರ್ತದೆ. ವಾಯ್ ಅಕ್ಷದಿಂದ ಎಷ್ಟು ದೂರ ಇದೆ ಅಂದರೆ ಎಕ್ಸ್ ಕೋಆರ್ಡಿನೇಟ್ ಅಥವಾ ಎಕ್ಸ್ ನಿರ್ದೇಶಾಂಕವನ್ನು ನೋಡಬೇಕು, ಒಂದು ಮಾನ ದೂರ ಇರ್ತದೆ. ಈ ಕಾನ್ಸೆಪ್ಟ್ ಆ್ಯಸ್ it is ಇದೆ. ಇನ್ನು ಒರಿಜಿನ್ ಪಾಯಿಂಟ್ದಿಂದ it means ಮೂಲ ಬಿಂದುವಿನಿಂದ ಪಾಯಿಂಟ್ ಶೃಂಗಗಳ ದೂರ ಅಥವಾ ನಿರ್ದೇಶಾಂಕಗಳ ದೂರ ಕಂಡು ಹಿಡಿಯಿರಿ, ಇದು ಕೂಡ ಆ್ಯಸ್ it is ಇದೆ. ವೆರಿ ಇಂಪಾರ್ಟೆಂಟಾಗಿ ದೂರ ಸೂತ್ರ, ಡಿಸ್ಟೆನ್ಸ್ ಫಾರ್ಮುಲಾ ಅಂತ ಬರ್ತಿತ್ತು. ದೂರ ಸೂತ್ರ ಕೂಡ ಈ ವರ್ಷ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಇದನ್ನು ಹೊರತುಪಡಿಸಿದ್ರೆ ಭಾಗ ಪ್ರಮಾಣದ ಸೂತ್ರ, ಸೆಕ್ಷನ್ ಫಾರ್ಮುಲಾ ಅಂತ ಕರಿತೀವಿ ನಾವು ಇದನ್ನು. ಸೆಕ್ಷನ್ ಫಾರ್ಮುಲಾ ಕೂಡ ಈ ವರ್ಷ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಇಲ್ಲಿ ವೆರಿ ಇಂಪಾರ್ಟೆಂಟಾಗಿ ನಮಗೆ ತ್ರಿಭುಜದ ವಿಸ್ತೀರ್ಣ ಅಂತ ಬರ್ತಿತ್ತು. ತ್ರಿಭುಜದ ವಿಸ್ತೀರ್ಣ ಗ್ರಾಫ್ನಲ್ಲಿ ಅಥವಾ ನಕ್ಷೆಯಲ್ಲಿ ಮೂಡುವಂಥ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡೀರಿ ಅಂತ ಒಂದು ಕಾನ್ಸೆಪ್ಟ್ ಇತ್ತು. ಈ ಕಾನ್ಸೆಪ್ಟನ್ನು ರಿಮೂವ್ ಮಾಡಿದ್ದಾರೆ, ಈ ಕಾನ್ಸೆಪ್ಟನ್ನು ತೆಗೆದು ಓದಿದ್ದಾರೆ. One of the very important concept ಅಂತ ನಾವು ಹೇಳ್ತಿದ್ವಿ ಹೋದ ವರ್ಷ, ಆಚೆ ವರ್ಷ. ಯಾಕಂದರೆ ಬೋರ್ಡ್ ಎಕ್ಸಾಮ್ನಲ್ಲಿ ಸತತವಾಗಿ ಬರುವಂಥ ಒಂದು ಕ್ವಶನ್ ಇದ್ರ ಮ್ಯಾಗಿತ್ತು. ಬಟ್ 2020ರ ನೂತನ ಪಠ್ಯಕ್ರಮದಲ್ಲಿ ನ್ಯೂ ಸಿಲೆಬಸ್ನಲ್ಲಿ ಈ ಕಾನ್ಸೆಪ್ಟ್ ಇಲ್ಲ. ಓಕೆ, ಉಳಿತಿದ್ದೆಲ್ಲ ಸೇಮ್ ಇದ್ದಾವೆ. ಎಸ್ ವಿದ್ಯಾರ್ಥಿಗಳೇ, ಇಷ್ಟಾಗಿತ್ತು ಭಾಗ ಒಂದರ ಮಾಹಿತಿ. ಇನ್ನು ಭಾಗ ಎರಡನ್ನು ನಾವು ನೋಡೋದಾದರೆ, ಭಾಗ ಎರಡರ ಮೊದಲನೇ ಪಾಠ ತ್ರಿಕೋನಮಿತಿಯ ಪ್ರಸ್ತಾವನೆ. ತ್ರಿಕೋನಮಿತಿಯ ಪ್ರಸ್ತಾವನೆ. ಓಕೆ, ಹೊಸದಾಗಿ ನೀವು ಈ ಪಾಠವನ್ನು ಹೆಸರು ಕೇಳ್ತೀರಿ. ಟೆಂತ್ ಅಂದರೆ ಟೆಂತಕ್ಕೆ ಸ್ಟಾರ್ಟಿಂಗ್ ಈ ಪಾಠ ಬರ್ತದೆ. ಈ ಉಳ್ಕಿದ ಎಲ್ಲ ಪಾಠಗಳು ನೀವು ನೈನ್ತ್ದಲ್ಲಿ ಸ್ವಲ್ಪ ಅದ್ರ ಬೇಸಿಕ್ಸನ್ನು ಕಲ್ತಿರ್ತೀರಿ. ಬಟ್ ಟೆಂತಕ್ಕೆ ಹೊಸದಾಗಿ ಬರುವಂಥ ಪಾಠನ ಈ ತ್ರಿಕೋನಮಿತಿಯ ಪ್ರಸ್ತಾವನೆ. ಇಲ್ಲಿ ಏನೇನು ತೆಗೆದಾರ ಸರ್ ಅಂದರೆ, ಇಲ್ಲಿ ಫಸ್ಟು ನಾಲ್ಕು ಕಾನ್ಸೆಪ್ಟ್ ಇದ್ದು, ತ್ರಿಕೋನಮಿತಿಯ ಅನುಪಾತಗಳ ಬಗ್ಗೆ ನಾವು ಸ್ಟಡಿ ಮಾಡ್ತಿದ್ವಿ. Okay, sine theta, cos theta, tan theta, sec theta, cosec theta, cot theta. Okay, ಅನುಪಾತಗಳ ರೆಸಿಪ್ರೋಕಲ್ಸ್ ಬಗ್ಗೆ, ಅನುಪಾತಗಳ ವ್ಯಾಲ್ಯೂಸ್ ಬಗ್ಗೆ, ಅಭಿಮುಖ ಡಿವೈಡೆಡ್ ಬೈ ವಿಕರ್ಣ, ಈ ರೀತಿಯಾಗಿ ಸ್ಟಡಿ ಮಾಡ್ತಿದ್ವಿ. ಆ ಅನುಪಾತಗಳ ಕಾನ್ಸೆಪ್ಟನ್ನು ಆ್ಯಸ್ it is ಇಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ನೋಡಿದ್ವು ಅಂದ್ರೆ ಕೋಷ್ಟಕದ ಬಗ್ಗೆ ನಾವು ಸ್ಟಡಿ ಮಾಡ್ತಿದ್ವಿ. Sine 0 0, sine 31/2, ಈ ರೀತಿ 30 degree, 60 degree, 45 degree, 90 degree ಅದ್ರ ಬಗ್ಗೆ ಒಂದು ವ್ಯಾಲ್ಯೂಸ್ಗಳನ್ನು ಫೈಂಡ್ ಔಟ್ ಮಾಡೋದು, ಅದನ್ನು ಆ್ಯಸ್ it is ಇಟ್ಟಿದ್ದಾರೆ. ಇಲ್ಲಿ ಮೂರನೇ ಕಾನ್ಸೆಪ್ಟ್ ಏನಿತ್ತಂದ್ರೆ ಕಾಂಪ್ಲಿಮೆಂಟ್ರಿ ಆ್ಯಂಗಲ್ಸ್ಗಳ ಬಗ್ಗೆ ಇತ್ತು, ಪೂರಕ ಕೋನಗಳ ಬಗ್ಗೆ. ಈ ಪೂರಕ ಕೋನಗಳ ಬಗ್ಗೆ ಕಾನ್ಸೆಪ್ಟನ್ನು ತೆಗೆದು ಹೋಗಿದ್ದಾರೆ ಈ ಸಲ ನೂತನ ಪಠ್ಯಕ್ರಮದಲ್ಲಿ. ಇನ್ನು ಇದನ್ನು ಬಿಟ್ಟರೆ ನಿತ್ಯ ಸಮೀಕರಣಗಳ ಬಗ್ಗೆ ಕಾನ್ಸೆಪ್ಟ್ ಇತ್ತು. ಅಂದರೆ ಇಲ್ಲಿ ಕೆಲವೊಂದಿಷ್ಟು ಸೂತ್ರಗಳು ಬರ್ತಿದ್ವು, sine square theta plus cos square theta is equal to 1, ಈ ರೀತಿಯಾದಂಥ ಸೂತ್ರಗಳನ್ನು ಒಳಗೊಂಡಂತಹ ನಿತ್ಯ ಸಮೀಕರಣ ಬಗ್ಗೆ ಕೂಡ ಈ ವರ್ಷ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಅಂದರೆ ನೂತನ ಪಠ್ಯಕ್ರಮದಲ್ಲಿ ಕೂಡ ಇದೆ. ಕೋಷ್ಟಕಗಳ ಬಗ್ಗೆ ಮಾಹಿತಿ ಇದೆ, ಅನುಪಾತಗಳ ಬಗ್ಗೆ ಇದೆ, ನಿತ್ಯ ಸಮೀಕರಣ ಬಗ್ಗೆ ಇದೆ, ಬಟ್ ಪೂರಕ ಕೋನಗಳ ಮಾಹಿತಿಯನ್ನು ಇಲ್ಲಿ ತೆಗೆದುಹಾಕಿದ್ದಾರೆ. ಓಕೆ, ಇನ್ನು ನೆಕ್ಸ್ಟ್ ಒಂಬತ್ತನೇ ಪಾಠ, ಅಂದರೆ ಭಾಗ ಎರಡರ ಎರಡನೇ ಪಾಠ. ಟೋಟಲಾಗಿ ಒಂಬತ್ತನೇ ಪಾಠ ಯಾವುದು ಅಂದರೆ ತ್ರಿಕೋನಮಿತಿದ ಕಂಟಿನ್ಯೂ ಆಗಿರ್ತದೆ, ತ್ರಿಕೋನಮಿತಿಯ ಅನ್ವಯಗಳು. ಓಕೆ, ತ್ರಿಕೋನಮಿತಿಯ ಅನ್ವಯಗಳು. ಈ ಪಾಠವನ್ನು ಗಮನಿಸಿದ್ರೆ ಇದು as it is 2023 or 2022 ಹೆಂಗಿತ್ತು, 2024 ಕೂಡ ಅದೇ ರೀತಿ ಕಂಟಿನ್ಯೂ ಆಗ್ತದೆ, ಆ್ಯಸ್ it is ಇದೆ, ಎಲ್ಲೆಲ್ಲೆಲ್ಲೆಲ್ಲೂ ಬದಲಾವಣೆ ಮಾಡಿಲ್ಲ. ಓಕೆ, ಎಸ್. ನೆಕ್ಸ್ಟ್ ವೃತ್ತಗಳು ಪಾಠವನ್ನು ಗಮನಿಸಿದ್ರೆ ಅಂದರೆ ಭಾಗ ಎರಡರ ಮೂರನೇ ಪಾಠ, ಟೋಟಲಾಗಿ 10ನೇ ಪಾಠ ವೃತ್ತಗಳು. ಇಲ್ಲಿ ಕೂಡ ಯಾವುದೇ ಬದಲಾವಣೆ ಆಗಿಲ್ಲ, ಆ್ಯಸ್ it is ಇದೆ. 2024 ಕೂಡ ಸೇಮ್ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಇಲ್ಲಿ ಎರಡು ಪ್ರಮುಖವಾದಂತಹ ಇದನ್ನು ಥಿಯರಮ್ಸ್ ಪ್ರಮೇಯಗಳು ಬರ್ತಾವೆ. ಒಂದು, ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರ್ತದೆ ಅನ್ನುವಂಥ ಪ್ರಮೇಯ. ಇನ್ನೊಂದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಪರಸ್ಪರ ಸಮನಾಗಿರುತ್ತವೆ ಅನ್ನುವಂಥ ಪ್ರಮೇಯ. ಇದಂತೂ ವೆರಿ ಇಂಪಾರ್ಟೆಂಟ್. ಓಕೆ, ಈ ಎರಡು ಪ್ರಮೇಯಗಳನ್ನ ಈ ವರ್ಷ ಕೂಡ ಉಳಿಸ್ಕೊಂಡಿದ್ದಾರೆ, ಅದೇ ರೀತಿ ಸಾಗ್ತಾ ಇದೆ. ವೃತ್ತಗಳು ಆ್ಯಸ್ it is ಹೋದ ವರ್ಷ ಹೆಂಗಿತ್ತು ಅದೇ ಥರ ಈ ವರ್ಷ ಕೂಡ ಇದೆ, ಇಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇನ್ನು ಇದರ ಮುಂದಿನ ಪಾಠ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, 11ನೇ ಪಾಠ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು. ಓಕೆ, ಇಲ್ಲಿ ಏನೇನು ಕಾನ್ಸೆಪ್ಟ್ ಇದ್ದು ಅಂದರೆ ಮೇನಾಗಿ ವಿಸ್ತೀರ್ಣಗಳು ಈ ಪಾಠದಲ್ಲಿ 10ಕ್ಕೆ ಸಂಬಂಧಪಟ್ಟಂಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಕಂಸದ ಉದ್ದ ಮತ್ತು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸ್ಟಡಿ ಮಾಡಬೇಕಾದ್ರೆ ಒಂದು ಫಾರ್ಮುಲಾ ಬರ್ತಿತ್ತು, theta divided by 360 into pi r square. Okay, ಕಂಸದ ಉದ್ದದ ಬಗ್ಗೆ ನಾವು ಸ್ಟಡಿ ಮಾಡಬೇಕಾಗಿದ್ದ ಇಲ್ಲೊಂದು ಫಾರ್ಮುಲಾ ಇದೆ, theta divided by 360 into 2 pi r. Okay, 2 pi r ಯಾಕಂದ್ರೆ ಕಂಸ ಒಂದು ಪರಿಧಿಯ ಭಾಗವಾಗಿರ್ತದೆ, ಪೈ ಆರ್ ಸ್ಕ್ವೇರ್ ಯಾಕಂದ್ರೆ ತ್ರಿಜ್ಯಾಂತರ ಖಂಡವು ವೃತ್ತದ ವಿಸ್ತೀರ್ಣದ ಭಾಗ ಆಗಿರ್ತದೆ. ಓಕೆ, ನೆನಪಿಟ್ಟುಕೋರಿ. ಥೀಟಾ ಮೀನ್ಸ್ ಕೋನವನ್ನು ರಿಪ್ರೆಸೆಂಟ್ ಮಾಡ್ತಿರ್ತದೆ ಅದು. ಓಕೆ, ಆ್ಯಂಗಲನ್ನು ತೋರಿಸ್ತಿರ್ತದೆ. ಇವೆಲ್ಲ ಕಂಸದ ಉದ್ದ ತ್ರಿಜ್ಯಾಂತರ ಖಂಡದ ಬಗ್ಗೆ ನಾವು ತಿಳ್ಕೊಂಡೇ ತಿಳ್ಕೊತೀವಿ. ಇದನ್ನು ಈ ವರ್ಷ ಕೂಡ ಕಂಟಿನ್ಯೂ ಮಾಡ್ತಾ ಹೋಗಿದ್ದಾರೆ, ಈ ವರ್ಷ ಕೂಡ ಸಿಲೆಬಸ್ಸಲ್ಲಿ ಇದೆ. ಬಟ್ ಇದು ಛಾಯೆಗೊಳಿಸಿದ ಭಾಗವನ್ನು ಸಿಲೆಬಸ್ನಿಂದ ರಿಮೂವ್ ಮಾಡಿದ್ದಾರೆ, ಛಾಯೆಗೊಳಿಸಿದ ಭಾಗ ಸಿಲೆಬಸ್ನಲ್ಲಿ ಇಲ್ಲ. ಓಕೆ, ಎಸ್, ಹಾಗಾದರೆ ಮುಂದಿನ ಪಾಠಕ್ಕೆ ಹೋಗೋಣ. 12ನೇ ಪಾಠ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು. ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು.
ಇಲ್ಲಿ ವೆರಿ ಇಂಪಾರ್ಟೆಂಟಾಗಿ ಜೋಡಿಸಿದ ಘನಾಕೃತಿಗಳ ಬಗ್ಗೆ ನೋಡ್ತಿದ್ವಿ. ಇಲ್ಲಿ ಮುಖ್ಯವಾಗಿ ನಾವು ನೋಡೋದಾದರೆ ಚೌಕಗಣ, ಆಯತಗಣ, ಶಂಕು, ಓಕೆ, ಸಿಲಿಂಡರ್, ಗೋಳ, ಅರ್ಧಗೋಳ. ಮುಖ್ಯವಾಗಿ ಟೆಂತಲ್ಲಿ ಶಂಕುವಿನ ಭಿನ್ನಕದ ಬಗ್ಗೆ ಮಾಹಿತಿ ಇತ್ತು. ಈ ಶಂಕುವಿನ ಭಿನ್ನಕವನ್ನು ಹೊಡೆದು ಹಾಕಿದ್ದಾರೆ, ತೆಗೆದು ಹಾಕಿದ್ದಾರೆ. ಇನ್ನು ಉಳಿದಂಥ ಈ ಎಲ್ಲ ಆಕೃತಿಗಳು ಇವೆ. ಇಲ್ಲಿ 4 ಅಭ್ಯಾಸಗಳಿದ್ದು 2023ರಲ್ಲಿ, ಬಟ್ 2024ರಲ್ಲಿ ಕೇವಲ 2 ಅಭ್ಯಾಸಗಳನ್ನು ತಗೊಂಡು ಈ ಪಾಠ ಬರ್ತಾ ಇದೆ ನೂತನ ಸಿಲೆಬಸ್ನಲ್ಲಿ. ಓಕೆ, ಕೇವಲ ಎರಡೇ ಎರಡು ಅಭ್ಯಾಸಗಳಿವೆ. ಇಲ್ಲಿ ಏನನ್ನು ಕೇಳ್ತಿದ್ದಾರೆ ಅಂದರೆ ಒಂದು ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲ, ಇದೇ ಇಷ್ಟಕ್ಕೆ ಸೀಮಿತ ಮಾಡಿಬಿಟ್ಟಿದ್ದಾರೆ ಈ ಪಾಠವನ್ನು. ಒಂದು ಲೆಕ್ಕದಲ್ಲಿ ವಿದ್ಯಾರ್ಥಿಗಳಿಗೆ this is advantage lesson ಆಗ್ತದ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಲವೊಂದಿಷ್ಟು ಹೆಚ್ಚು ಜನ ವಿದ್ಯಾರ್ಥಿಗಳು ಈ ಪಾಠ ಟಫ್ ರೀ ಅಂತ ಅಂತಿದ್ರು, ಇನ್ನು ಮುಂದೆ ಅವ್ರಿಗೆ ಈಸಿ ಆಗ್ತದ. ಓಕೆ, ನೆಕ್ಸ್ಟ್ 13ನೇ ಪಾಠವನ್ನು ನಾವು ಗಮನಿಸಿದರೆ ಸಂಖ್ಯಾಶಾಸ್ತ್ರ. ಓಕೆ, ಈ ಸಂಖ್ಯಾಶಾಸ್ತ್ರ ಪಾಠದಲ್ಲಿ ನಾವು 9ನೇ ತರಗತಿಯಲ್ಲಿ ಮೂರು ರೀತಿಯಾದಂಥ ನಕ್ಷೆಗಳನ್ನ ಕಲ್ತಿದ್ವಿ. First one is bar graph, it means ಸ್ತಂಭಲೇಖ. Second one is histogram, ಆಯತಲೇಖ. In third one is ಬಹುಭುಜಾಕೃತಿ, ಪಾಲಿಗಾನ್ ಗ್ರಾಫನ್ನು ಕಲ್ತಿದ್ವಿ. ಇನ್ನು ಇದನ್ನು ಹೊರತುಪಡಿಸಿ ನಾಲ್ಕನೇ ಗ್ರಾಫ್ ಯಾವುದು ಅಂದರೆ ಓಜಿವ್ ಗ್ರಾಫ್. ಓಕೆ, ಇದು ಟೆಂತಕ್ಕಿತ್ತ, ಬಟ್ ಈ ಟೆಂತಕ್ಕಿರುವಂಥ ಈ ಓಜಿವ್ ಗ್ರಾಫನ್ನು ತೆಗೆದು ಹೋಗಿದ್ದಾರೆ. ಇನ್ನು ಉಳ್ಕಿದಂಗೆ ಸಂಖ್ಯಾಶಾಸ್ತ್ರದಲ್ಲಿ ನೀವೆಲ್ಲರೂ ಸ್ಟಡಿ ಮಾಡುವಂಗೆ ಸರಾಸರಿ, ಮಧ್ಯಾಂಕ ಹಾಗೂ ಬಹುಲಕದ ಬಗ್ಗೆ ಮಾಹಿತಿ ಆ್ಯಸ್ it is ಉಳಿದಿದೆ. ಈ ವರ್ಷ ಕೂಡ ಸರಾಸರಿ ಬಗ್ಗೆ, ಬಹುಲಕದ ಬಗ್ಗೆ ಹಾಗೂ ಮಧ್ಯಾಂಕದ ಬಗ್ಗೆ ಮಾಹಿತಿ ಇದೆ. ಬಟ್ ಇಲ್ಲಿ ವರ್ಗೀಕೃತ ದತ್ತಾಂಶಗಳು ಬರ್ತವೆ, ವರ್ಗಾಂತರಗಳು ಬರ್ತವೆ, ಕ್ಲಾಸ್ ಇಂಟರ್ವಲ್ಸ್ ಬರ್ತವೆ, ಆವೃತ್ತಿಗಳು ಬರ್ತವೆ. ಅಂದರೆ ನೈನ್ತ್ಗಿಂತ ವೆರಿ ಡಿಫ್ರೆಂಟ್ ಆಗಿದೆ 10th. Okay, yes, this is 30th lesson ಸಂಖ್ಯಾಶಾಸ್ತ್ರ. ಇನ್ನು ಕೊನೆಯ ಅಧ್ಯಾಯ, ಲಾಸ್ಟ್ ಲೆಸನ್, that is ಸಂಭವನೀಯತೆ. ಸಂಭವನೀಯತೆ. ಓಕೆ, ಇದು ಕೂಡ ಆ್ಯಸ್ it is ಹೆಂಗಿದೆ ಹಾಗೆ ಇಟ್ಟಿದ್ದಾರೆ. 2023 ಹೆಂಗಿತ್ತು ಅದೇ ರೀತಿ 2024ಗೆ ಇಟ್ಟಿದ್ದಾರೆ. ಎಸ್, ಹಾಗಾದರೆ ವಿದ್ಯಾರ್ಥಿಗಳೇ, ನಾವು ಎಷ್ಟೋತನ ನೂತನ ಪಠ್ಯಕ್ರಮ 10ನೇ ತರಗತಿಗಿರುವಂಥ ನೂತನ ಪಠ್ಯಕ್ರಮ ಏನಿತ್ತು, ಪ್ರಥಮ ಪಾಠ ಯಾವುದು, ದ್ವಿತೀಯ ಪಾಠ ಯಾವುದು ಎಲ್ಲವನ್ನು ನೋಡ್ತಾ ಬಂದಿದ್ದೀನಿ. ಅದರೊಳಗೆ ಏನೇನು ತೆಗೆದಿದ್ದಾರೆ, ಹೋದ ವರ್ಷಕ್ಕಿಂತ ಈ ವರ್ಷ ಏನು ಡಿಫ್ರೆಂಟ್ ಐತಿ. ಓಕೆ, ನೀವು ಭಯ ಪಡುವಂಥ ಅವಶ್ಯಕತೆ ಇಲ್ಲ, ಯಾವುದನ್ನು ಆ್ಯಡ್ ಮಾಡಿಲ್ಲ, ಎಲ್ಲವನ್ನು ಸಬ್ಟ್ರ್ಯಾಕ್ಟ್ ಮಾಡಿದ್ದಾರೆ. <laughs> ಅಂದರೆ ಎಲ್ಲವನ್ನು ತೆಗೆದು ಒಗೆದಿದ್ದಾರೆ, ರಿಮೂವ್ ಮಾಡಿದ್ದಾರೆ, ಹೊಸದಾಗಿ ಏನೇನು ಬಂದಿಲ್ಲ, ಎಲ್ಲವೂ ರಿಮೂವ್ ಆಗಿದೆ. ಔಟ್ ಆಫ್ ಔಟ್ ಮಾಡೋರಿಗೆ one of the best choice ಅಂತ ಕರಿತೀನಿ ಈ ಸಿಲೆಬಸ್. ಓಕೆ, ಹೇಳಿ ಮಾಡಿಸಿದಂಗದ, ಆರಾಮ್ಸೆ ಔಟ್ ಆಫ್ ಔಟ್ ಮಾಡ್ಬೋದು. ಬಟ್ ಪಾಸಿಂಗ್ ಪ್ಯಾಕೇಜ್ದವ್ರಿಗೆ ಸ್ವಲ್ಪ ಟಫ್ ಆಗ್ಬೋದು. ಯಾಕಂದ್ರೆ ನಾವು ರಚನೆಗಳ ಪಾಠ ಆಗಿರ್ಬೋದು, ಆಮೇಲೆ ಓಜಿಯೋ ನಕ್ಷೆ ಇವನ್ನೆಲ್ಲ ಪಾಸಿಂಗ್ ಪ್ಯಾಕೇಜ್ ಅಂತ ಹಿಡಿತಿದ್ವಿ. ಬಟ್ ಅವನ್ನೆಲ್ಲ ತೆಗೆದಿರೋದ್ರಿಂದ ಇನ್ನು ಪಾಸಿಂಗ್ ಪ್ಯಾಕೇಜ್ದವ್ರು ಸ್ವಲ್ಪ ವರ್ಕ್ ಮಾಡಬೇಕಾಗ್ತದೆ. ಎಸ್, ಇಷ್ಟಾಗಿತ್ತು ವಿದ್ಯಾರ್ಥಿಗಳು ಇವತ್ತಿನ ತರಗತಿ ಈ ಕ್ಲಾಸಲ್ಲಿ ನಾನು ನೂತನ ಸಿಲೆಬಸ್ 2024ರಲ್ಲಿ ಬರುವಂಥ 10th ಗಣಿತ, 10ನೇ ತರಗತಿ ಗಣಿತ ವಿಷಯದ ಹೊಸ ಸಿಲೆಬಸ್ ಬಗ್ಗೆ ಚರ್ಚೆಯನ್ನು ಮಾಡಿದ್ನಿ. I hope ನಿಮಗೆಲ್ಲರಿಗೂ ಇದು ಅಂಡರ್ಸ್ಟ್ಯಾಂಡ್ ಆಗಿದೆ. ಓಕೆ, ಯಾವ್ಯಾವ ಪಾಠ same as it is same ಉಳ್ದದ ಅಂದ್ರೆ, ಫಸ್ಟ್ ಒನ್ that is ವರ್ಗ ಸಮೀಕರಣ ಆ್ಯಸ್ it is ಉಳ್ದದ, ಸಮಾಂತರ ಶ್ರೇಣಿ ಆ್ಯಸ್ it is ಉಳ್ದದ, ಏನೂ ಫರಕಾಗಿಲ್ಲ. ವೃತ್ತಗಳು ಆ್ಯಸ್ it is ಉಳ್ದದ, ಸಂಭವನೀಯತೆ ಆ್ಯಸ್ it is ಉಳ್ದದ. ಈ ನಾಲ್ಕು ಪಾಠಗಳಲ್ಲಿ ಏನೇನೇನೇನೂ ಬದಲಾವಣೆ ಆಗಿಲ್ಲ. ಇವು ನಾಲ್ಕು ಪಾಠ ಆ್ಯಸ್ it is ಉಳ್ದವ. ಉಳ್ಕಿದ ಪಾಠ ಅಂದರೆ ಇವು ನಾಲ್ಕು ಹೋದವು ಅಂದರೆ ಇನ್ನು 10 ಪಾಠ, ಅಂದರೆ ಟೋಟಲ್ 14 ಅದಾವೆ ಈ ವರ್ಷ. ಹೋದ ವರ್ಷ 15 ಇದ್ದು ರಚನೆಗಳನ್ನ ತೆಗೆದಾರ, 14 ಪಾಠ. ಅದ್ರೊಳಗೆ ಇನ್ನು 10 ಪಾಠದಲ್ಲಿ ಕೆಲವೊಂದಿಷ್ಟು ಬದಲಾವಣೆ ಇವೆ. ಅದನ್ನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಎಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.